ನಮ್ಮ ಸದಸ್ಯರಿಂದ ಆಗಲಿ, ನಮ್ಮಿಂದ ನಮ್ಮ ಸದಸ್ಯರಿಂದಾಗಲಿ ನಮ್ಮಿಂದಾಗಲಿ ನಿಮ್ಗೆ ಏನೂ ತೊಂದರೆ ಬರೋದಿಲ್ಲ. ಏನೇ ಕೇಳಿದ್ರು ಈ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಅಷ್ಟೇ ಕೇಳ್ತಾರೆ ಯಾವ ಅಧಿಕಾರಿ ಕೇಳಿದ್ರು. ನೀವು ಅದಕ್ಕೆ ಸಮರ್ಪಕವಾದಂಥ ಉತ್ತರ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಕೊಡ್ತಾ ಅವ್ರು ಏನೂ ಕೇಳೋದಿಲ್ಲ. ನಿಮ್ಗೆ ಯಾಕೆ ಅವ್ರು ಇದು ಮಾಡ್ತಾರೆ? ಈಗ ಫೋನ್ ಮಾಡಿದ್ರಪ್ಪ ತಿಳ್ಕೊ, ನಾ ಫೋನ್ ಮಾಡಿದೆ ತಿಳ್ಕೊ, ಸರ್ ಈ ರೀತಿ ಸಮಸ್ಯೆ ಸರ್, ನೋಡ್ತೀನಿ ಮಾಡ್ತೀನಿ, ನೋಡಬೇಕು, ಉತ್ತರ ಕೊಡಬೇಕು ಸರ್.
ಹ್ಞೂ ಹೇಳಿ ಆಯ್ತು.
ಇದು ಈ ಸ್ಟೇಜ್ನಲ್ಲಿ ಮುಗ್ದೇ ಹೋಗ್ಬೇಕು ಸರ್.
ಸರ್, ಕ್ಯಾಟಗರಿ ವೈಸ್ ಇದೆ ಸರ್, ಹೆಡಿಂಗ್ ವೈಸ್.
ಮತ್ತೆ ಹಾಂ, ಹೇಳ್ರಿ.
ಒ ಬಿ ಸಿಗೆ ಆರು ಸಾವಿರದ ಆರುನೂರ ತೊಂಬತ್ತು ಮಂದಿ ಬೆನಿಫಿಟ್ ಹೋಗಿದೆ ಸರ್.
ಹಾಂ
ಆಮೇಲೆ ಅದರ್ಸಲ್ಲಿ ಹತ್ತು ಸಾವಿರದ ಮುನ್ನೂರ ಹತ್ತು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಮಂದಿಗೆ ಬೆನಿಫಿಟ್ ಹೋಗಿದೆ ಸರ್.
ಹಾಂ
ಮಂದಿಗೆ ಬೆನಿಫಿಟ್ ಹೋಗಿದೆ. ಟೋಟಲಿ ಐದು ಮೂವತ್ತೈದು ಸಾವಿರದ ಆರುನೂರ ಎಪ್ಪತ್ತೆಂಟು ಜನಕ್ಕೆ.
ಔರಾದ್ ತಾಲೂಕು ಔರಾದ್ ತಾಲೂಕು ಮೂವತ್ತೈದು ಸಾವಿರ ಆರುನೂರ ಎಪ್ಪತ್ತೈದು.
ಔರಾದ್ ತಾಲೂಕು ಸರ್, ಔರಾದ್. ಹೌದು, ಇಷ್ಟು ಬೆನಿಫಿಟ್ ಹೋಗಿದೆ ಸರ್. ಆಮೇಲೆ ಥರ್ಡ್ ಪೇಜಲ್ಲಿ ಸರ್,
ಹ್ಞೂ
ಇದು account not Aadhaar seeded, E K Y C ಅವೆಲ್ಲ ಆಗ್ಲಾರ್ದು
ಹಾಂ
ಒನ್ ಸಿಕ್ಸ್ಟಿ
ನೂರ ಅರವತ್ತೊಂಬತ್ತು ಜನ ಇದ್ದಾರೆ ಸರ್.
ಹ್ಞೂ
ಅವ್ರು ಬ ಬಂದ್ರೆ ಬ್ಯಾಂಕಲ್ಲಿ ಇ ಕೆ ವೈ ಸಿ ಕೊಟ್ಟು ಅಕೌಂಟನ್ನ ಅಲ್ಲೇ ಇ ಕೆ ವೈ ಸಿ ಬ್ಯಾಂಕ್ನಾಗೆ ಮಾಡ್ತಾರೆ ಸರ್, ಅಲ್ಲೇ ಮಾಡ್ತಾರೆ ಸರ್.
ಮೂರು ಸಾವಿರದ ಐದುನೂರ ಅರವತ್ತೈದು ಫಲಾನುಭವಿಗಳಿದ್ದಾರೆ. ಇದೇನು ರಾಂಗ್ ಮೆಸೇಜ್?